ನಿಮ್ಮ ಮೊದಲ ಪ್ರಶ್ನೆ: ಭಾರತದ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಸಾಮಾಜಿಕ ನ್ಯಾಯ ಎಂಬ ಪರಿಕಲ್ಪನೆ ಯಾವ ದೇಶದಿಂದ ಪಡೆದುಕೊಳ್ಳಲಾಗಿದೆ? ನಿಮ್ಮ ಆಯ್ಕೆಗಳು: A USA, B Britain, C Russia, D France. ಸರಿಯಾದ ಉತ್ತರ ಸಿ ರಷ್ಯಾ. ನಿಮ್ಮ ಎರಡನೇ ಪ್ರಶ್ನೆ: ಭಾರತದಲ್ಲಿ ಹೈಕೋರ್ಟ್ ಸ್ಥಾಪನೆಯಾಗಿದ ಮೊದಲ ಮೂರು ನಗರಗಳು ಯಾವುವು? ನಿಮ್ಮ ಆಯ್ಕೆಗಳು: A Delhi, Mumbai, Kolkata, B Mumbai, Chennai, Kolkata, C Bengaluru, Hyderabad, Pune, D Patna, Lucknow, Bhopal. ಸರಿಯಾದ ಉತ್ತರ ಬಿ ಮುಂಬೈ, ಚೆನ್ನೈ, ಕೋಲ್ಕತ್ತಾ. ನಿಮ್ಮ ಮೂರನೇ ಪ್ರಶ್ನೆ: ಭಾರತದ ಸಂವಿಧಾನವನ್ನು ರೂಪಿಸಲು ಸ್ಥಾಪಿಸಲಾದ ಸಂವಿಧಾನ ಸಭೆಯ ಅಧ್ಯಕ್ಷರು ಯಾರು? ನಿಮ್ಮ ಆಯ್ಕೆಗಳು: A B R Ambedkar, B Rajendra Prasad, C Jawaharlal Nehru, D Sardar Vallabhbhai Patel. ಸರಿಯಾದ ಉತ್ತರ ಬಿ ರಾಜೇಂದ್ರ ಪ್ರಸಾದ್. ನಿಮ್ಮ ನಾಲ್ಕನೇ ಪ್ರಶ್ನೆ: ಭಾರತೀಯ ದಂಡ ಸಂಹಿತೆ ಐಪಿಸಿ ಯಾವ ವರ್ಷದಲ್ಲಿ ಜಾರಿಗೆ ಬಂದಿತು? ನಿಮ್ಮ ಆಯ್ಕೆಗಳು: ಎ 1858, ಬಿ 1860, ಸಿ 1872, ಡಿ 1891. ಸರಿಯಾದ ಉತ್ತರ ಬಿ 1860. ನಿಮ್ಮ ಐದನೇ ಪ್ರಶ್ನೆ: ಭಾರತದ ಪ್ರಥಮ ಮಹಿಳಾ ಮುಖ್ಯಮಂತ್ರಿ ಯಾರು? ನಿಮ್ಮ ಆಯ್ಕೆಗಳು: A Jayalalithaa, B Maneka Gandhi, C Sucheta Kripalani, D Sarojini Naidu. ಸರಿಯಾದ ಉತ್ತರ ಸಿ ಸುಚೇತಾ ಕೃಪಾಲಿನಿ. ನಿಮ್ಮ ಆರನೇ ಪ್ರಶ್ನೆ: ಭಾರತೀಯ ಸಂವಿಧಾನದಲ್ಲಿ ಯಾವ ಪಠ್ಯವನ್ನು ಭಾರತದ ಆತ್ಮ ಎಂದು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಎ ಪ್ರಸ್ತಾವನೆ, ಬಿ ಮೂಲ ಹಕ್ಕುಗಳು, ಸಿ ರಾಜ್ಯದ ನೀತಿಯ ಮಾರ್ಗದರ್ಶಕ ತತ್ವಗಳು, ಡಿ ಉಪಸಂವಿಧಾನ. ಸರಿಯಾದ ಉತ್ತರ ಎ ಪ್ರಸ್ತಾವನೆ. ನಿಮ್ಮ ಏಳನೇ ಪ್ರಶ್ನೆ: ಮೌಂಟ್ ಬ್ಯಾಟನ್ ಯೋಜನೆ ಯಾವ ವರ್ಷದಲ್ಲಿ ಪ್ರಕಟವಾಯಿತು? ನಿಮ್ಮ ಆಯ್ಕೆಗಳು: ಎ 1945, ಬಿ 1946, ಸಿ 1947, ಡಿ 1948.
ಸರಿಯಾದ ಉತ್ತರ ಸಿ 1947. ನಿಮ್ಮ ಎಂಟನೇ ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಸರ್ವಾಧಿಕಾರ ತತ್ವವನ್ನು ಯಾವ ದೇಶದಿಂದ ಅಳವಡಿಸಲಾಗಿದೆ? ನಿಮ್ಮ ಆಯ್ಕೆಗಳು: A France, B Britain, C America, D Russia. ಸರಿಯಾದ ಉತ್ತರ ಬಿ ಬ್ರಿಟನ್. ನಿಮ್ಮ ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಲೋಕಸಭೆಯ ಸದಸ್ಯನಾಗಲು ಕನಿಷ್ಠ ವಯಸ್ಸು ಎಷ್ಟು? ನಿಮ್ಮ ಆಯ್ಕೆಗಳು: ಎ 18 ವರ್ಷ, ಬಿ 21 ವರ್ಷ, ಸಿ 25 ವರ್ಷ, ಡಿ 30 ವರ್ಷ. ಸರಿಯಾದ ಉತ್ತರ ಸಿ 25 ವರ್ಷ. ನಿಮ್ಮ 10ನೇ ಪ್ರಶ್ನೆ, ಭಾರತದ ಮೊದಲ ಹವಾಮಾನ ಉಪಗ್ರಹ ಯಾವುದು? ನಿಮ್ಮ ಆಯ್ಕೆಗಳು: ಎ ಇನ್ಸ್ಯಾಟ್ 1A, B Bhaskara 1, C Apsara, D Aryabhata. ಸರಿಯಾದ ಉತ್ತರ ಎ ಇನ್ಸ್ಯಾಟ್ 1A. ನಿಮ್ಮ 11ನೇ ಪ್ರಶ್ನೆ, 1857ರ ಮೊದಲ ಸ್ವಾತಂತ್ರ್ಯ ಹೋರಾಟವನ್ನು ಬ್ರಿಟಿಷರು ಯಾವ ಹೆಸರು ನೀಡಿದರು? ನಿಮ್ಮ ಆಯ್ಕೆಗಳು: ಎ ಸಿಪಾಯಿಗಳ ಬಂಡಾಯ, ಬಿ ದೇಶಭಕ್ತಿ ಯುದ್ಧ, ಸಿ ಪ್ರಥಮ ಸ್ವಾತಂತ್ರ್ಯ ಯುದ್ಧ, ಡಿ ಕ್ರಾಂತಿ ಸಂಗ್ರಾಮ. ಸರಿಯಾದ ಉತ್ತರ ಎ ಸಿಪಾಯಿಗಳ ಬಂಡಾಯ. ನಿಮ್ಮ 12ನೇ ಪ್ರಶ್ನೆ, ಚಿಪ್ಕೋ ಚಳುವಳಿಯ ಮುಖ್ಯ ಉದ್ದೇಶ ಏನು? ನಿಮ್ಮ ಆಯ್ಕೆಗಳು: ಎ ಜಲಸಂಗ್ರಹ, ಬಿ ಅರಣ್ಯ ಸಂರಕ್ಷಣೆ, ಸಿ ಶೌಚಾಲಯ ನಿರ್ಮಾಣ, ಡಿ ವಿದ್ಯುತ್ ಉತ್ಪಾದನೆ. ಸರಿಯಾದ ಉತ್ತರ ಬಿ ಅರಣ್ಯ ಸಂರಕ್ಷಣೆ. ನಿಮ್ಮ 13ನೇ ಪ್ರಶ್ನೆ, ಮಹಾತ್ಮ ಎಂಬ ಪದವನ್ನು ಗಾಂಧೀಜಿ ಅವರಿಗೆ ಯಾರಿಂದ ದೊರಕಿತು? ನಿಮ್ಮ ಆಯ್ಕೆಗಳು: A Balagangadhara Tilak, B Rabindranath Tagore, C Subhash Chandra Bose, D Jawaharlal Nehru. ಸರಿಯಾದ ಉತ್ತರ ಬಿ ರವೀಂದ್ರನಾಥ ಟ್ಯಾಗೋರ್. 14ನೇ ಪ್ರಶ್ನೆ, ಭಾರತೀಯ ಸಂವಿಧಾನದಲ್ಲಿ ಮೂಲ ಕರ್ತವ್ಯಗಳು ಯಾವ ವರ್ಷದಲ್ಲಿ ಸೇರಿಸಲಾಯಿತು? ನಿಮ್ಮ ಆಯ್ಕೆಗಳು: ಎ 1950, ಬಿ 1962, ಸಿ 1976, ಡಿ 1985.
ಸರಿಯಾದ ಉತ್ತರ ಸಿ 1976. ನಿಮ್ಮ 15ನೇ ಪ್ರಶ್ನೆ, ಭಾರತೀಯ ಪಾರ್ಲಿಮೆಂಟ್ನಲ್ಲಿ ಕಚೇರಿ ಪೂರ್ಣಾವಧಿ ಝೀರೋ ಅವರ್ ಯಾವ ಸಮಯದಲ್ಲಿ ಪ್ರಾರಂಭವಾಯಿತು? ನಿಮ್ಮ ಆಯ್ಕೆಗಳು: ಎ ಬೆಳಿಗ್ಗೆ 9 ಗಂಟೆಗೆ, ಬಿ ಮಧ್ಯಾಹ್ನ 12 ಗಂಟೆಗೆ, ಸಿ ಸಂಜೆ 5 ಗಂಟೆಗೆ, ಡಿ ರಾತ್ರಿ 8 ಗಂಟೆಗೆ. ಸರಿಯಾದ ಉತ್ತರ ಬಿ ಮಧ್ಯಾಹ್ನ 12 ಗಂಟೆಗೆ. ನಿಮ್ಮ 16ನೇ ಪ್ರಶ್ನೆ, ಸ್ಮಾರ್ಟ್ ಸಿಟಿ ಯೋಜನೆ ಯಾವ ವರ್ಷದಲ್ಲಿ ಪ್ರಾರಂಭವಾಯಿತು? ನಿಮ್ಮ ಆಯ್ಕೆಗಳು: ಎ 2014, ಬಿ 2015, ಸಿ 2016, ಡಿ 2017. ಸರಿಯಾದ ಉತ್ತರ ಬಿ 2015. ನಿಮ್ಮ 17ನೆಯ ಪ್ರಶ್ನೆ, ಯಾವ ರಾಷ್ಟ್ರದ ಸಂವಿಧಾನವನ್ನು ಭಾರತದ ಅತ್ಯಂತ ದೊಡ್ಡ ಪ್ರಭಾವವೆಂದು ಪರಿಗಣಿಸಲಾಗಿದೆ? ನಿಮ್ಮ ಆಯ್ಕೆಗಳು: A USA, B Canada, C Ireland, D Britain. ಸರಿಯಾದ ಉತ್ತರ ಡಿ ಬ್ರಿಟನ್. ನಿಮ್ಮ 18ನೇ ಪ್ರಶ್ನೆ, ಸಾತ್ವಿಕ ಕ್ರಾಂತಿಯೊಂದಿಗೆ ಪ್ರಚಲಿತವಾಗಿರುವ ವ್ಯಕ್ತಿ ಯಾರು? ನಿಮ್ಮ ಆಯ್ಕೆಗಳು: A Rajendra Prasad, B Vinoba Bhave, C Jawaharlal Nehru, D APJ Abdul Kalam. ಸರಿಯಾದ ಉತ್ತರ ಬಿ ವಿನೋಬಾ ಭಾವೆ. ನಿಮ್ಮ 19ನೇ ಪ್ರಶ್ನೆ, ಭಾರತದ ಮೊಟ್ಟಮೊದಲ ಹೈಡ್ರೋಎಲೆಕ್ಟ್ರಿಕ್ ಪವರ್ ಪ್ಲಾಂಟ್ ಎಲ್ಲಿ ಸ್ಥಾಪಿಸಲಾಯಿತು? ನಿಮ್ಮ ಆಯ್ಕೆಗಳು: A Shimla, B Darjeeling, C Mysuru, D Koyna. ಸರಿಯಾದ ಉತ್ತರ ಬಿ ಡಾರ್ಜಿಲಿಂಗ್. ನಿಮ್ಮ 20ನೇ ಪ್ರಶ್ನೆ, ಭಾರತದ ಪ್ರಥಮ ಸಂಸದೀಯ ಚುನಾವಣೆಯು ಯಾವ ವರ್ಷದಲ್ಲಿ ಆಯೋಜಿಸಲಾಯಿತು? ನಿಮ್ಮ ಆಯ್ಕೆಗಳು: ಎ 1947, ಬಿ 1950, ಸಿ 1951ರಿಂದ 52, ಡಿ 1955. ಸರಿಯಾದ ಉತ್ತರ ಸಿ 1951ರಿಂದ 52. ನಿಮ್ಮ 21ನೇ ಪ್ರಶ್ನೆ, ಕರ್ನಾಟಕದ ಒಟ್ಟು ಎಷ್ಟು ತಾಲ್ಲೂಕುಗಳಿವೆ? ನಿಮ್ಮ ಆಯ್ಕೆಗಳು: ಎ 236, ಬಿ 240, ಸಿ 420, ಡಿ 336.
ನಿಮ್ಮ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಾಗಿ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.